ನಮಸ್ಕಾರ ಸ್ನೇಹಿತರೆ, ಗಂಡ ಹೆಂಡತಿ ತಮ್ಮ ಮಕ್ಕಳು ಚಿಕ್ಕವರಿದ್ದಾಗ ಅವರ ಮುಂದೆ ಅಶ್ಲೀಲವಾಗಿ ಮಲಗಿಕೊಂಡು ಅಶ್ಲೀಲ ಮಾತುಗಳನ್ನು ಮಾತನಾಡಬೇಡಿ. ಆಡಿದರೆ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮತ್ತು ಬೇರೆಯವರಿಗೆ ಬೈಯುವಾಗ ಮಕ್ಕಳ ಮುಂದೆ ಕೆಟ್ಟ ಪದಗಳನ್ನು ಬಳಸಬಾರದು. ಬೇರೆಯವರ ಮನೆಯ ಚಾಡಿ ಮಾತುಗಳು, ಮಕ್ಕಳ ಮುಂದೆ ಬಟ್ಟೆ ಹಾಕಿಕೊಳ್ಳುವುದು, ಟಿವಿ ಮತ್ತು ಮೊಬೈಲನ್ನು ಹೆಚ್ಚು ಹೊತ್ತು ನೋಡುವುದು ಪೋಷಕರು ಮಾಡಬಾರದು. ಏಕೆಂದರೆ ಮಕ್ಕಳು ಪೋಷಕರನ್ನೇ ಅನುಸರಿಸುತ್ತಾರೆ. ಯಾರಾದರೂ ದೊಡ್ಡವರು ಇದ್ದಾಗ ಮಕ್ಕಳು ನೀವು ಮಾತನಾಡಿದ ಅಶ್ಲೀಲ ಮಾತುಗಳನ್ನು ನಾಲ್ಕಾರು ಜನಗಳ ಮುಂದೆ ನಿಮ್ಮ ಮಕ್ಕಳು ಮಾತಾಡಿ ನಿಮ್ಮ ಮಾನ ಮರ್ಯಾದೆಯನ್ನು ತೆಗೆಯುತ್ತಾರೆ. ನೆನಪಿರಲಿ, ಆಗ ಮಕ್ಕಳಿಗೆ ಹೊಡೆಯುವುದು, ಬೈಯುವುದು ಮಾಡಬಾರದು. ಏಕೆಂದರೆ ಮೊದಲನೆಯದಾಗಿ ಮಕ್ಕಳ ಮುಂದೆ ಮಾತನಾಡಿರುವುದು ನಿಮ್ಮದೇ ತಪ್ಪು. ಅದಕ್ಕೆ ಮಕ್ಕಳನ್ನು ಹೊಣೆ ಮಾಡಬೇಡಿ. ನೀವು ಒಳ್ಳೆಯ ಮಾತುಗಳನ್ನು ಆಡಿದರೆ ಮಕ್ಕಳು ಕೂಡ ಒಳ್ಳೆಯ ಮಾತುಗಳನ್ನು ಆಡುತ್ತಾರೆ. ಇಲ್ಲದಿದ್ದರೆ ಪೋಷಕರನ್ನೇ ಅಂದರೆ ನಿಮ್ಮನ್ನೇ ಅನುಸರಿಸುತ್ತಾರೆ. ಮಕ್ಕಳು ದೊಡ್ಡವರಾದ ಮೇಲೆ ಅಡ್ಡದಾರಿ ಮತ್ತು ಒಳ್ಳೆ ದಾರಿಯ ಹಿಡಿಯಲು ಪೋಷಕರೇ ಕಾರಣ. ಅದರಿಂದ ಪೋಷಕರು ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ಮಕ್ಕಳ ಮುಂದೆ ಪುಸ್ತಕ ಓದುವುದು, ಧ್ಯಾನ ಮಾಡುವುದು, ಯೋಗ ಮಾಡುವುದು, ದೇವರ ಶ್ಲೋಕಗಳನ್ನು ಓದುವುದು ಪೋಷಕರು ಮಾಡಿದರೆ ಮಕ್ಕಳು ಕೂಡ ನಿಮ್ಮ ಬುದ್ಧಿಯನ್ನೇ ಕಲಿತು ಒಳ್ಳೆಯ ವ್ಯಕ್ತಿಗಳಂತೆ ಬಾಳುತ್ತಾರೆ. ಇಲ್ಲದಿದ್ದರೆ ಕೆಟ್ಟ ದಾರಿಗಳನ್ನು ಹಿಡಿದು ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಚಿಕ್ಕ ವಯಸ್ಸಿನಿಂದ ಪೋಷಕರು ಹೇಗೆ ಬುದ್ಧಿ ಕಲಿಸುತ್ತಾರೋ ಹಾಗೆಯೇ ದೊಡ್ಡವರಾದ ಮೇಲೆ ಮಕ್ಕಳು ಸಂಸ್ಕಾರ, ವ್ಯಕ್ತಿತ್ವ, ಮನುಷ್ಯತ್ವವನ್ನು ಕಲಿಯುವುದು. Thank you for watching friend.